ನಮ್ಮ ಭಾರತೀಯ ಪರಂಪರೆಯಲ್ಲಿ ಏಳು ವರ್ಷದ ಹೆಣ್ಣು ಮಗುವಿನಿಂದ ಹಿಡಿದು ಎಪ್ಪತ್ತು ವರ್ಷದ ವೃದ್ಧೆಯನ್ನು ಸಹ ಅಮ್ಮ ಎಂದು ಕರೆಯುವಂತ ಪವಿತ್ರವಾದ ಸಂಸ್ಕಾರ ಸಂಸ್ಕೃತಿ ಹುಟ್ಟಿಕೊಂಡದ್ದು ನಮ್ಮ ಭಾರತೀಯ ಪರಂಪರೆಯಲ್ಲಿ.
ಹ್ಮ್ ಆಹಾ ಹ್ಮ್ ಹ್ಮ್
ಅದೇ ಮಣ್ಣಿನಲ್ಲಿ ಹುಟ್ಟಿಕೊಂಡಂತ ನಾನು ನನ್ನದಾದಂಥ ಮೈ ಗುಣವೆಂಬುದು, ನನ್ನ ಮನಸ್ಸಿನ ಭಾವವೆಂಬುದು ಹಾಗೆಯೇ ಇರುತ್ತದೆ ಎಂಬುದಕ್ಕೆ ಅನುಮಾನ ಇಲ್ಲವೇ ಇಲ್ಲ.
ಹ್ಮ್
ಹೇಗೆ ನನ್ನ ಕಣ್ಮುಂದೆ ಕಾಣುವಂತ ಹೆಣ್ಣುಗಳೆಲ್ಲ ವರಸಿರಿ ಲಕ್ಷ್ಮಿ ದೇವಿಯ ಹಾಗೆ ಇರುತ್ತಾರೆ ಎಂಬ ಹಾಗೆ ಭಾವಿಸಿ ಸದಾ ಕಾಲವು ಮನಸ್ಸಿನಲ್ಲಿ ಇರಿಸಿಕೊಂಡು ಪೂಜಿಸುವಂತಹ ಭಕ್ತನಾಗುತ್ತೇನೆ ನಾನು.
ಹೇಗೆ? ಓಹೋ, ಹೌದಾ?
ಆ
ಈಗ ನಾನು ರಾಜಕುಮಾರಿ ಅನ್ನೋದು ಬಿಡು.
ಹ್ಮ್
ಹಾಂ, ಬದಿ ಹಾಕಿ ರಾಜ್ಕುಮಾರ್ ಬದಿ ಹಾಕಿ ಬೇಡ ಅದು.
ಹಾ, ಬದಿ ಹಾಕುದ್ರಲ್ಲಿ ನಿನ್ ಬದಿ ಹಾಕ್ಬೇಕು ನೋಡು, ಬದಿ ಕರ್ಕೊಂಡೋಗಿ ಹಾಕ್ಬೇಕು ನಿಂಗೆ.
ಅದೇ ಯಾಕೆ ವಿಷಯ ಎಂಬುದು
ಅದಲ್ಲ, ಆ ವಿಷಯವನ್ನ ಬದಿಗಿಡು.
ಆ ವಿಶ್
ಬದಿ ಇಡಿ.
ಹಾ, ಇನ್ನು ನೀನೊಬ್ಬ ಅಂಗರಕ್ಷಕ ಎನ್ನುವ ವಿಷಯವನ್ನು
ಹಾಂ, ಬದಿ ಹಾಕಿ ಅಲ್ಲ ಅಲ್ಲ ಬದಿ ಬದಿ ಇಡಿ ಬದಿ ಇಡಿ.
ಬದಿಗಿಡಿ. ಹೌದಾ? ಈಗ ನಾನೊಂದು ಹೆಣ್ಣು, ನೀನೊಬ್ಬ ಗಂಡು,
ಹಾಂ,
ಆ
ನಾನೊಬ್ಬ ಪ್ರಾಯ ಸಮರ್ಥ ಹೆಣ್ಣು, ನೀನೊಬ್ಬ ಪ್ರಾಯ ಸಮರ್ಥ ಗಂಡು.
ಹೌದು,
ಹ್ಮ್
ಉಪ್ಪು ಖಾರ ಹುಳಿ ತಿನ್ನುವ ದೇಹ, ಎಲ್ಲಿಯಾದರೂ
ಉಪ್ಪು ಖಾರ ಹೌದಪ್ಪ.
ಹ್ಮ್
ಏಕಾಂತದಲ್ಲಿರುವಂತಹ ಸಂದರ್ಭ ನನ್ನನ್ನು ಕಂಡು ಮನಸ್ಸು ಚಾಂಚಲ್ಯಕ್ಕೊಳಗಾಗಿ ನನಗೇನಾದ್ರೂ ಹೆಚ್ಚು ಕಡಿಮೆ
ಹ್ಮ್
ಅಯ್ಯ,
ಆಗುದಿಲ್ವೇನಾ?
ನನ್ನಿಂದ ಯಾವ ಅಪಾಯವೂ ನಿಮಗಾಗುವುದಕ್ಕೆ ಸಾಧ್ಯ ಇಲ್ಲ.
ಹಾ
ಏಕಾಂತವಲ್ಲ ಭೂಕಾಂತದಲ್ಲಿದ್ದರೂ ಸಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಒಂದೇ ಕೋಣೆಯಲ್ಲಿರಬೇಕಾದಂಥ ಸಂದರ್ಭ ಬಂದರೂ ನನ್ನಿಂದ ನಿಮ್ಮ ಪಾಲಿಗೆ ಯಾವ ಅಪಾಯವಾಗುವುದಿಲ್ಲ.
ಹಾ ಹಾ
ನಿಮ್ಮನ್ನ ಕಂಡಾಗ ನನ್ನ ಮನಸ್ಸಿನಲ್ಲಿ ಬೇರೆ ಭಾವಗಳು ಹುಟ್ಟಿಕೊಳ್ಳುವುದಿಲ್ಲ.
ಇಷ್ಟು ಚಂದದ
ಇಷ್ಟು ಚಂದ ಇತ್ತು,
ಎಂತ ನಾಯಿ ಮರ್ಯಾದೆ, ಇಷ್ಟು ಚಂದ ಇತ್ತು.
ಇಷ್ಟು ಚಂದ ಉಂಟು.
ನಿನಗೊಂದು ಭಾಷೆ ಕಲಿಸಿದ್ರು ಯಾರು ಮಾರಾಯ, ಸುಮ್ಮನಿಲ್ಲ.
ಇಲ್ಲ, ನಾನು ನಿಮ್ಮನ್ನು ಹೊಗಳಿದ್ದು.
ಹಾ,
ಅಯ್ಯೋ ಅಯ್ಯೋ.
ಎಷ್ಟೇ ಚಂದದವರು ನನ್ನ ಕಣ್ಮುಂದೆ ಬಂದು ನಿಂತರೂ ಸಹ
ಅಲ್ಲ, ಇಷ್ಟು ಚಂದದ ನನ್ನನ್ನು ಕಂಡು ನಿನಗೇನು ಅನ್ನ ಏನು?
ಏನೂ ಅನ್ನಿಸುವುದಿಲ್ಲ, ಏನೂ ಅನ್ನಿಸುವುದಿಲ್ಲ.
ಏನೆಂಬೆ ಮೂಢ ಏನೆಂಬೆ.